ಮೊಬೈಲ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಲೋ ಫ್ರೆಂಡ್ಸ್ ಮೊಬೈಲ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ನಾನು ಮತ್ತೆ ನಿಮ್ಮ ಮುಂದೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಮತ್ತು ಅಪ್ಡೇಟ್ ಮತ್ತು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ನಾನು ಬಂದಿದ್ದೇನೆ ಹಾಗಾದರೆ ಇನ್ನೂ ಯಾಕೆ ತಡ ಈ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ ಇವತ್ತು ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಪ್ಪ ಅಂತ ಅನ್ನೋದಾದರೆ ಸ್ನೇಹಿತರೆ ಗೂಗಲ್ ಮ್ಯಾಪಲ್ಲಿ ಹೊಸದಾಗಿ ಬಂದು ಹೊಸದಾಗಿ ವಾಯ್ಸ್ಗಳನ್ನೋದು ಯಾವ ಥರ ಚೇಂಜ್ ಮಾಡುವುದಾ ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಸ್ನೇಹಿತರೆ ಗೂಗಲ್ ಮ್ಯಾಪಲ್ಲಿ ವಾಯ್ಸಸ್ ಲ್ಯಾಂಗ್ವೇಜ್ ಹಿಂದಿ ಇಂಗ್ಲೀಷ್ ಕನ್ನಡ ತಮಿಳು ತೆಲುಗು ಈ ಥರದ್ದೆಲ್ಲ ಆ್ಯಡ್ ಆಗಿದೆ ಈಗ ಅದನ್ನ ಹೊಸದಾಗಿ ಬಂದಿರುವ ಅಪ್ಡೇಟ್ ಬಗ್ಗೆ ನಾನು ಇವತ್ತು ನಾನು ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ ಹಾಗಾದರೆ ವೀಡಿಯೋನ ಕಡೆ ಮಾಡೋದು ಯಾಕೆ ಸ್ನೇಹಿತರೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಹಾಗಾದರೆ ಸ್ನೇಹಿತರೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋಕ್ಕೆ ಯಾರು ಇನ್ನೂ ಲೈಕ್ ಮಾಡ್ತೀವಿ ಇನ್ನು ಲೈಕ್ ಮಾಡಿಲ್ಲ ಅವರು ಎಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋಣ ಮೊದಲು ಗೂಗಲ್ ಮ್ಯಾಪ್ಗೆ ಹೋಗೋಣ ಓಕೆ ಿದ್ರೆ ವಾಯ್ಸಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ ಮ್ಯಾಪಲ್ಲಿ ಅದನ್ನೇ ನಿಮ್ಗೆ ತೋರಿಸ್ತಾ ಇರೋದು ಈಗ ಮ್ಯಾಪ್ಗೆ ಹೋಗೋಣ Okay, maps. So I have now open Mark now. Next, day, any then or Kambarana. Search here, heading. Voice search button. Lens and maps button. Account settings. Set home button. One of and List search for mental button. Two of nine. Set okay. account settings. Out of list. Uh, account and settings. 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 Either a logo or now. Site and Change profile picture. Manager Google account. Turn on video mode. One of your profile. Two five. Your timeline. Three of five. Location sharing. Four of five. Offline maps. Five of five. Okay. Your data and maps. One of three. Listed three items. Settings till free. Open feedback three of three. Privacy policy button out of the list. Terms of service button. Privacy button. Open feed settings. Two of three. A settings or not? Settings page. Settings. App language. Offline map settings. 2 of twenty-four. App language. Offline maps. Wi-Fi only. Theme. Always in. Edit overwork. Video settings. safe trip settings. Google location set. For sale content. Accessibility setting. Location accuracy tips. Maps history. 12 of 24. Okay, Your vehicles here. 13 of 24. Okay, ಓಕೆ ನೋಡಿ ಸ್ನೇಹಿತರೆ ನ್ಯಾವಿಗೇಷನ್ ಸೆಟ್ಟಿಂಗ್ಸ್ ಇವತ್ತು ಫ್ಯೂಚರ್ನ ತಿಳಿಸ್ಕೊಡ್ತಾ ಇರೋದು ಸ್ನೇಹಿತರೆ ನ್ಯಾವಿಗೇಷನ್ ಫ್ಯೂಚರ್ ಅಲ್ಲಿ ಹೊಸ ಹೊಸ ಫ್ಯೂಚರ್ ಅನ್ನೋದು ಬಂದಿದೆ ಇಲ್ಲಿ ಚೆಕ್ ಮಾಡೋಣ ಸೌಂಡ್ ಅಂಡ್ ವಾಯ್ಸ್ ಅಂತ ಇಲ್ಲಿ ಫಸ್ಟ್ ಗೆಡಿಂಗ್ ಬಂದಿದೆ ಇಲ್ಲಿ Sound and voice. Mute state list. Unmuted. Not selected. alerts only. Radio button. Two alerts only. Selected Unmuted. radio button three or three. Unmuted. select Guidance volume list. Out of list. Okay, guidance volume. Softer radio button list. Items. Software. selected normal radio button Two or Normal. Not selected. Louder. Radio button. Three or three. Louder. ಇದು ಸೆಲೆಕ್ಟ್ ಆಗಿರಲಿ ಸ್ನೇಹಿತರೆ ಅಥವಾ ನೀವು ನಾರ್ಮಲ್ ಕೂಡ ಸೆಲೆಕ್ಟ್ ಮಾಡಿಕೊಳ್ಳಿ ಹಾಂ ನೋಡಿ ಸ್ನೇಹಿತರೆ ವಾಯ್ಸ್ ಸೆಲೆಕ್ಷನ್ ಇಂಗ್ಲಿಷ್ ಇಂಡಿಯಾ ಓಕೆ ನೀವೇನಾದರೂ ಬ್ಲೂಟೂತ್ ಯೂಸ್ ಮಾಡ್ತಿದ್ರೆ ಇದನ್ನ ಆಕ್ಷನ್ ಯೂಸ್ ಮಾಡ್ಕೊಳ್ಳಿ ಫೋನ್ ಕಾಲ್ಸ್ ಬಂದಾಗ ಇದು

So your destination will be on the right. Google Assistant Settings Management Played sound. Play on your on switch. No, normal, Play voice during. play voice over voice selection. Selected. Lover radio button. Not selected. Normal. Ready. Selected. Not selected. Play voice over button. Off. And then on. Play voice during phone calls. Play on your Play Played sound. Google Assistant Play test sound. Your destination will be on the right. Your destination will be on the right. ಓಕೆ ಈ ಥರ ಈ ವಾಯ್ಸ್ ಇದೆ ಸ್ನೇಹಿತರೆ ನಾವು ಇದನ್ನು ಚೇಂಜ್ ಕೂಡ ಮಾಡ್ಕೋಬೋದು ಅಲ್ಲಿ ಕನ್ನಡ ಕೂಡ ಮಾಡ್ಕೋಬೋದು ಕನ್ನಡ ಮತ್ತು ಇಂಗ್ಲೀಷು ಯಾವುದೇ ಒಂದು ಲ್ಯಾಂಗ್ವೇಜ್ ಆಗಿರಲಿ ಅದನ್ನು ಇಲ್ಲಿ ಚೇಂಜ್ ಮಾಡ್ಕೋಬೋದು ವಾಯ್ಸ್ ಸೆಲೆಕ್ಷನ್ ಇಂಗ್ಲಿಷ್ ಇಂಡಿಯಾ ಓಕೆ ಇಂಗ್ಲಿಷ್ ಇಂಗ್ಲಿಷ್ ಮಾಡ್ತಾ ಇಲ್ಲ ಹಿಂದಿ ಗುಜರಾತಿ ತಮಿಳ್ ತೆಲುಗು ಕನ್ನಡ ನೋಡಿ ಸ್ನೇಹಿತರೆ ಎಲ್ಲ ಲ್ಯಾಂಗ್ವೇಜ್ ಕೂಡ ಇಲ್ಲಿ ಮಲಯಾಳಂ ಕನ್ನಡ ಓಕೆ ಕನ್ನಡ ನೋಡೋಣ ಈಗ ನಿಮ್ಮ ಗಮ್ಯ ಬಲಭಾಗದಲ್ಲಿರುತ್ತದೆ ನಿಮ್ಮ ಗಮ್ಯ ಬಲಭಾಗದಲ್ಲಿರುತ್ತದೆ ಓಕೆ ನೋಡಿ ಸ್ನೇಹಿತರೆ ಈ ತರದ್ದೆಲ್ಲ ನಾವು ಚೇಂಜ್ ಮಾಡ್ಕೋಬಹುದು ಮ್ಯಾಪ್ ಅಲ್ಲಿ ಓಕೆ Avoid toll roads off switch. Options. Assistant default. Google assistant settings. Play test sound. Play audio clues. Ah. Switch. Play voice during phone call. Play voice over blue up. Voice selection. Penada. Okay. Next voice nod on IODANT. Voice selection. Default English street names. English India. English India Nord. Na. Navigation settings. Play voice over blue. Play voice during. Play audio clues. Uh play test sound. Okay. Your destination will be on the right. ಯುವರ್ ಡೆಸ್ಟಿನೇಷನ್ ವಿಲ್ ಬಿ ಆನ್ ದ ರೈಟ್ ಅದು ಇದು ಮೊದಲು ನಾನು ನಿಮ್ಗೆ ತೋರಿಸಿದ್ನಲ್ಲ ಇವೆರಡೂ ಸೇಮ್ ಇವೆ ನಾನು ಕನ್ನಡ ಕೂಡ ತೋರಿಸಿದ್ದೀನಿ ನೀವು ಯಾವ ಯಾವ ಲ್ಯಾಂಗ್ವೇಜ್ ಬೇಕಾದರೂ ಇಲ್ಲಿ ಸರ್ಚ್ ಮಾಡ್ಕೊಂಡು ಇಟ್ಕೋಬೋದು ಅದು ನಿಮ್ಮಿಷ್ಟ ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ ಓಕೆ ವೀಡಿಯೋ ಬಗ್ಗೆ ಇಷ್ಟ ಇರೋದು ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ನಮಸ್ಕಾರ ಇನ್ನೇನಾದರೂ ವಿಡಿಯೋ ಬಗ್ಗೆ ಡೌಟ್ ಡೌಟ್ ಇತ್ತು ಅನ್ನೋದಾದರೆ ದಯವಿಟ್ಟು ಕಾಮೆಂಟ್ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡೆ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ